ಕ್ರಿಸ್ತನ ರಹಸ್ಯ ಭರಣದ ಅನೇಕ ಗುರುತುಗಳಲ್ಲಿ ಒಂದು ಗುರುತು, ಒಂದು ಸಿದ್ಧತೆ ಎಂಬುದಾಗಿ ಏನು ಗೊತ್ತುಂಟ? ಸಭಾ ಅನ್ಯೋನ್ಯತೆ. ಸಭೆ ಸ್ಥಾಪಿಸುವುದು ಯಾರು?
ಯೇಸು ಕ್ರಿಸ್ತ.
ಯೇಸು. ನನ್ನ ಸಭೆಯನ್ನು ನಾನು ಭೂಲೋಕದಲ್ಲಿ ಬಂಡೆ ಮೇಲೆ ಕಟ್ಟುತ್ತೇನೆ, ಪಾತಾಳ ಲೋಕದ ಬಲವು ಅದನ್ನು ಜಯಿಸಲಾರದು. ಮತ್ತೆ 16, 18, 19 ಓದ್ತೇವೆ ನಾವು, ಹೌದಲ್ಲ?
ಹೌದು.
ಹಿಬ್ರಿ 10:25 ಓದಿ, ಅಲ್ಲಿ ಏನು ಹೇಳ್ತದೆ ನೋಡಿ, ಹಿಬ್ರು 10:25.
ಸಭೆಯಾಗಿ ಕೂಡಿಕೊಳ್ಳುವುದನ್ನು
ಸಭೆಯಾಗಿ ಕೂಡಿಕೊಳ್ಳುವುದನ್ನು
ಕೆಲವರು ರೂಢಿಯಾಗಿ ಬಿಟ್ಟಿರುವ ಪ್ರಕಾರ
ಕೆಲವರು ರೂಢಿಯಾಗಿ ಬಿಟ್ಟಿರುವ ಪ್ರಕಾರ ನಾವು ಬಿಟ್ಟು ಬಿಡದೆ
ನಾವು ಬಿಟ್ಟು ಬಿಡದೆ ಒಬ್ಬರನ್ನೊಬ್ಬರು ಎಚ್ಚರಿಸೋಣ.
ಒಬ್ಬರನ್ನೊಬ್ಬರು ಎಚ್ಚರಿಸೋಣ.
ಕರ್ತನ ಪ್ರತ್ಯಕ್ಷತೆಯ ದಿನವು ಸಮೀಪಿಸುತ್ತಾ ಬರುತ್ತದೆ ಎಂದು ನೀವು ನೋಡುವುದರಿಂದ ಇದನ್ನು ಮತ್ತಷ್ಟು ಮಾಡಿರಿ.
ಕರ್ತನ ಪ್ರತ್ಯಕ್ಷತೆ ದಿನವು ಸಮೀಪಿಸುತ್ತಾ ಬರ್ತದೆಂದು ನೀವು ನೋಡುವುದರಿಂದ ಮತ್ತಷ್ಟು ಮಾಡಿ.
ಪಾಸ್ಟರ್, ಇದು ನಡುವೆ ಒಂದು ಪ್ರಶ್ನೆ. ಈಗ ಅನೇಕ ಕಡೆಗಳಲ್ಲಿ ಸಭೆಯಾಗಿ ಕೂಡಿ ಬಹು ಬರಬೇಕಾಗಿ ಇಲ್ಲ ಎಂಬಂತ ಬೋಧನೆ ಕೂಡ ಬರ್ತಾ ಇದೆ ಅಲ್ಲ, ಅದ್ರ ಬಗ್ಗೆ?
ದುರ್ಬೋಧನೆ ಅದು. ಸಭೆ ಯಾರು ಸ್ಥಾಪಿಸಿ? ಯೇಸು ಏನು ಹೇಳಿದ?
ಎಸ್,
ನನ್ನ ಸಭೆಯನ್ನು ಭೂಲೋಕದಲ್ಲಿ ಬಂಡೆ ಮೇಲೆ ಕಟ್ಟುತ್ತೇನೆ. ಮತ್ತೆ 16, 17, 18, 19 ಓದ್ತೇವೆ, ಹೌದಾ?
ಹೌದು.
ಅಪೊಸ್ತಲದ 20:28 ಹೇಳ್ತದೆ, ಯೇಸು ಸ್ವಾಮಿ ತನ್ನ ಸ್ವಂತ ಸ್ವರಕ್ತದಿಂದ ಸಂಪಾದಿಸಿದ ಸಭೆ.
ಸಭೆ
ಅಪೊಸ್ತಲದ 2:41 ವಾಕ್ಯ ಹೇಳ್ತದೆ, ಅವತ್ತು ವಾಕ್ಯ ಒಪ್ಪಿಕೊಂಡವರು 3000 ಜನ ರಕ್ಷಣೆ ಹೊಂದಿದ್ರು. ತಂದೆ ಮಗ ಪವಿತ್ರ ಹೆಸರಲ್ಲಿ ನೀರಲ್ಲಿ ದೀಕ್ಷೆ ತೆಗೆದುಕೊಂಡ್ರು 3000 ಜನ. ಅವ್ರೇನ್ ಮಾಡ್ತಿದ್ರು?
ವಾಪಸ್
ಅವರವರ ಮನೆಗೆ ಹೋಗಿ ಆರೋಗ್ಯ ಇದ್ರೆ ಕೆಲಸ ಮಾಡಿ ನೋಡ್ಕೊಂಡು ಬಿಸ್ನೆಸ್ ನೋಡ್ಕೊಂಡು ಇಲ್ಲ. 42ನೇ ವಾಕ್ಯ ಹೇಳ್ತದೆ, ಅವರು ಅಪೊಸ್ತಲ ಉಪದೇಶ ಕೇಳುವುದರಲ್ಲಿ, ರೊಟ್ಟಿ ಮುರಿಯುವುದರಲ್ಲಿ, ಪ್ರಾರ್ಥನೆಯಲ್ಲಿ ಸಹೋದರ ಅನ್ಯೋನ್ಯತೆ ನಿರತನಾಗಿದ್ದನು.
ರೊಟ್ಟಿ ಸಹೋದರ
42 ವಾಕ್ಯ ಏನು ಹೇಳ್ತದೆ ನೋಡಿ, ಅಪೊಸ್ತಲ 2:47, 2:47 ಆಕ್ಟ್ಸ್ ಚಾಪ್ಟರ್.
ದೇವರನ್ನು ಕೊಂಡಾಡುವವರಾಗಿಯೂ ಜನರೆಲ್ಲರ ದಯೆಯನ್ನು ಹೊಂದುವವರಾಗಿಯೂ ಇದ್ದರು. ಕರ್ತನು ರಕ್ಷಣೆಯ ಮಾರ್ಗದಲ್ಲಿರುವವರನ್ನು
ಕರ್ತನು ರಕ್ಷಣೆಯ ಮಾರ್ಗದಲ್ಲಿ ಇರುವವರನ್ನು
ದಿನಾಲೂ ಅವರ ಮಂಡಳಿಗೆ ಸೇರಿಸುತ್ತಿದ್ದನು.
ರಕ್ಷಣೆ ಹೊಂದಿದ ಗುಂಪಿಗೆ ಸೇರಿಸ್ತಾ ಇದ್ದ. ರಕ್ಷಣೆ ಮಾರ್ಗದಲ್ಲಿ ಇರುವವರನ್ನು ರಕ್ಷಣೆ ಹೊಂದಿದ ಗುಂಪಿಗೆ ಸೇರಿಸ್ತಾ ಇದ್ದ.
ಅಷ್ಟೇ.
ದೇವರೇ ಸೇರಿಸ್ತಾ ಇದ್ದಂತೆ. ಸಭೆ ಎಂಬುದು ದೇವರಿಂದ ಉಂಟು ಮಾಡಲ್ಪಟ್ಟದ್ದು, ಮನುಷ್ಯನಿಂದ ಅಲ್ಲ ಸಭೆ ಉಂಟಾದದ್ದು. ಅದಕ್ಕೆ ಸಭಾ ಅನ್ಯೋನ್ಯತೆ ನಾವು ಅಸಡ್ಡೆ ಮಾಡಬಾರದು. ಆದಿ ಸಭೆ ನೋಡುವಾಗಲೇ ನಾವು ಅಲ್ಲಿಂದ ಅನೇಕ ಮಾದರಿಗಳನ್ನು ಕಲೀಲಿಕ್ಕೆ ಉಂಟು ನಮಗೆ. ಇದು ಸಂತೋಷದಿಂದ ಇವರು ಸೇವಿಸಬೇಕು. ಇದು ದುರ್ಬೋಧನೆ, ಸ್ವೇಚ್ಛಾನುಸಾರವಾಗಿ ಜೀವಿಸಲಿಕ್ಕೆ ಇರುವಂಥ ದುರುಪದೇಶವಾಗಿದೆ. ಮಿಸ್ಗೈಡ್ ಮಾಡುವಂಥ ದುರ್ಬೋಧನೆ, ಸಭಾ ಅನ್ಯೋನ್ಯತೆ ಬೇಡ ಎಂಬುದಾಗಿ ಹೇಳುವಂಥದ್ದು.
ಹೌದು, ಅಂದರೆ ಜನರು ಯಾವುದೇ ಮಾರ್ಗದಲ್ಲಿ ನಡಿಬಹುದು ಹಾಗೆ ಒಂದು ಸಭಾ.
ಹೇಗೆ ಜೀವಿಸಬಹುದು ಬೇಕಾದ್ರೆ? ಕೊನೆ ದಿವಸ ದುರ್ಬೋಧನೆ ಹೆಚ್ಚಾಗ್ತದೆ ಅಂತ ವಾಕ್ಯ ಹೇಳ್ಪಡ್ತಿದೆ.
ಹೌದು, ಸಭಾ ಅನ್ಯೋನ್ಯತೆಯಲ್ಲಿ ಒಂದು ಕರೆಕ್ಷನ್ ಇರ್ತಾರೆ, ಸೇವಕರು ವಾಕ್ಯದಿಂದ ಎಚ್ಚರಿಸ್ತಾರೆ ಅಲ್ವಾ?
ಸಿದ್ಧತೆ ಇರ್ತದೆ ಸಭೆಯನ್ನು.
ಹೌದು.
ಅದಕ್ಕೆ ದೇವರು ಯೇಸು ಸ್ಥಾಪಿಸಿದ್ದು, ಮನುಷ್ಯನಲ್ಲ. ಸಭೆ ಸ್ಥಾಪನೆ ಮಾಡಿ ದೇವರು. ಸಭಾ ಅನ್ಯೋನ್ಯತೆಯಲ್ಲಿ ಇದು ಹೇಗೆ ಹೇಳಿದ ಇಬ್ರಿ 10:25, ಯೇಸುನ ರಹಸ್ಯ ಭರಣದ ಸಿದ್ಧತೆಗೆ ಇದೊಂದು ಕೂಡ ಗುರುತು.
ಸಭಾ ಅನ್ಯೋನ್ಯತೆ ಬಿಡಬೇಡಿ ಅಂತ ವಾಕ್ಯ ಹೇಳ್ತಾ ಉಂಟು. ಇಲ್ಲಿ ಹಿಂಜಾರಿದ ಒಂದು ಅನುಭವ ಅನೇಕರಿಗೆ ಉಂಟು. ಇವರು ಸಭಾ ಅನ್ಯೋನ್ಯತೆ ಇಷ್ಟಪಡ್ತಾ ಇಲ್ಲ ಎಷ್ಟೋ ಜನರು. ಅದಕ್ಕೆ ತಕ್ಕ ದುರ್ಬೋಧನೆಗಳು, ಸೈತಾನ ದುರ್ಬೋಧನೆಗಳ ಮೂಲಕ ಗಲಿಬಿಲಿ ಮಾಡಿ ಏನ್ ಮಾಡ್ತಾ ಇದ್ದಾನೆ, ಸಭೆಗಳನ್ನು ಚದುರಿಸ್ತಾ ಇದ್ದಾನೆ, ವಿಶ್ವಾಸಿಗಳನ್ನು.
ಅಂದರೆ ಆ ಒಂದು ಈ ಒಂದು ಸನ್ನಿವೇಶ ಅಥವಾ ಸಂಭವಕ್ಕಿಂತ ಮೊದಲು ಕೆಲವರೆಲ್ಲ ಆಸಕ್ತಿಯಿಂದ ಇದ್ದವರು ಇಂಥ ಸಮಯದಲ್ಲಿ ಬಿದ್ದು ಹೋಗಿದ್ದಾರೆ ಕೆಲವು.
ಖಂಡಿತ ನೋಡಿ, ಪೌಲನು ಎಫೆಸ ಸಭೆಯಲ್ಲಿ, ಎಫೆಸದಲ್ಲಿ ಅನೇಕ ಸಭೆ ಸ್ಥಾಪನೆ ಮಾಡಿದ ಪೌಲ ಅಲ್ಲಲ್ಲ, ಎಫೆಸದ ಹಿರಿಯರನ್ನು ಮಿಲೇತಕ್ಕೆ ಕರೆಸಿದ.
ಹೌದು,
ಎಲ್ಲಿ? ಅಪೊಸ್ತಲರ 20:17 ಅವರಿಗೊಂದು ಉಪದೇಶ ಕೊಟ್ಟು, ಆ ಉಪದೇಶದಲ್ಲಿ ಕೂಡ ನಿಮಗೆ ಎಲ್ಲ ಸವಿಸ್ತಾರವಾಗಿ ಹೇಳಿದ ಉಪದೇಶ, ಸಭೆಗೆ ಹತ್ರ ಉಪದೇಶ ಮಾಡ್ತಾ ಇದ್ದಾನೆ, ಸಭೆಯ ನಾಯಕರಿಗೆ ಅಲ್ಲ.
ಹೌದು,
ಮಾತ್ರವಲ್ಲ, ನಿಮ್ಮಲ್ಲಿ ಕೆಲವರು ಎದ್ದು ಬರುವ ದಿವಸ ಈ ವ್ಯತ್ಯಾಸಕರ ಬೋಧನೆ ಮಾಡಿ ಯೇಸುವಿನ ಶಿಷ್ಯರು ಏನ್ ಮಾಡ್ತಾರೆ, ತನ್ನ ಕಡೆಗೆ ಸೆಳೆದು. ಓದಿ 24, 25ನೇ ವಾಕ್ಯದಿಂದ, ಅಪೊಸ್ತಲರ 20:25ನೇ ವಾಕ್ಯದಿಂದ ಓದುವ.
ಇಗೋ, ಇಷ್ಟು ದಿವಸ ನಿಮ್ಮಲ್ಲಿ ಸಂಚಾರ ಮಾಡಿ ದೇವರ ರಾಜ್ಯವನ್ನು ಸಾರಿದವನಾದ ನನ್ನ ಮುಖವನ್ನು ಇನ್ನು ಮೇಲೆ ನಿಮ್ಮಲ್ಲಿ ಒಬ್ಬರೂ ಕಾಣುವುದಿಲ್ಲವೆಂದು ಬಲ್ಲೆನು. ಆದ ಕಾರಣ ನಾನು ಈ ಹೊತ್ತು ಪ್ರಮಾಣವಾಗಿ ಹೇಳುತ್ತೇನೆ, ನಿಮ್ಮಲ್ಲಿ ಯಾರಾದರೂ ನಾಶವಾದರೆ ಅದು ನನ್ನ ದೋಷವಲ್ಲ. ಯಾಕೆಂದರೆ ಒಂದನ್ನು ಮರೆಮಾಡದೆ ದೇವರ ಸಂಕಲ್ಪವನ್ನೆಲ್ಲ ನಿಮಗೆ ತಿಳಿಸಿದೆನು. ದೇವರು ಸ್ವರಕ್ತದಿಂದ ಸಂಪಾದಿಸಿಕೊಂಡ ಸಭೆಯನ್ನು ಪರಿಪಾಲಿಸುವುದಕ್ಕಾಗಿ ಪವಿತ್ರಾತ್ಮನು ನಿಮ್ಮನ್ನೇ ಆ ಹಿಂಡಿನ ಅಧ್ಯಕ್ಷರಾಗಿ ಇಟ್ಟಿರುವುದರಿಂದ ನಿಮ್ಮ ವಿಷಯದಲ್ಲಿಯೂ ಎಲ್ಲ ಹಿಂಡಿನ ವಿಷಯದಲ್ಲಿಯೂ ಎಚ್ಚರಿಕೆಯಾಗಿರಿ. ನಾನು ಹೋದ ಮೇಲೆ
ನಿಮ್ಮ ವಿಷಯದಲ್ಲಿಯೂ ಹಿಂಡಿನ ವಿಷಯದಲ್ಲಿಯೂ, ನಿಮ್ಮ ವಿಷಯದಲ್ಲಿಯೂ
ನಿಮ್ಮ ಹಿಂಡಿನ ವಿಷಯ
ಹಿಂದಿನ ವಿಷಯ
ಹಿಂಡಿನ ವಿಷಯದಲ್ಲಿಯೂ ಎಚ್ಚರಿಕವ. ಹಿಂಡಿನ ವಿಷಯದ ಎಚ್ಚರಿಕೆ ಆಗಿರಿ. ಹಿಂಡು ಸಭೆ, ಹಿಂಡು ಅಂದ್ರೆ ಏನು? ಸಭೆ. ಮುಂದೆ ಓದಿ.
ನಾನು ಹೋದ ಮೇಲೆ ಕ್ರೂರವಾದ ತೋಳಗಳು ನಿಮ್ಮೊಳಗೆ ಬರುವೆಂದು ನಾನು ಬಲ್ಲೆನು.
ನಾನು ಹೋದ ಮೇಲೆ ಕ್ರೂರವಾದ ತೋಳಗಳು ನಿಮ್ಮೊಳಗೆ ಬರುವವೆಂದು ಬಲ್ಲೆನು.
ಅವು ಹಿಂಡನ್ನು ಕನಿಕರಿಸುವುದಿಲ್ಲ.
ಅವು ಹಿಂಡನ್ನು ಕನಿಕರಿಸುವುದಿಲ್ಲ.
ಇದಲ್ಲದೆ ನಿಮ್ಮಲ್ಲಿಯೂ ಕೆಲವರು ಎದ್ದು ವ್ಯತ್ಯಾಸ ಬೋಧನೆಗಳನ್ನು ಮಾಡಿ
ಇದಲ್ಲದೆ ನಿಮ್ಮಲ್ಲಿಯೂ ಕೆಲವರು ಎದ್ದು ಎಂಥ ಬೋಧನೆಗಳನ್ನು?
ವ್ಯತ್ಯಾಸ.
ವ್ಯತ್ಯಾಸ ಬೋಧನೆ. ಯಾರು ನಿಮ್ಮಲ್ಲಿ ಅಂದ್ರೆ ಯಾರು? ವಿಶ್ವಾಸಿಗಳಲ್ಲಿ ವ್ಯತ್ಯಾಸ ಬೋಧನೆಗಳನ್ನು ಮಾಡಿ
ಯೇಸುವಿನ ಶಿಷ್ಯರನ್ನು
ಯಾರನ್ನು? ಯೇಸುವಿನ ಶಿಷ್ಯರನ್ನು
ತಮ್ಮ ಹಿಂದೆ ಎಳಕೊಳ್ಳುವರು.
ತಮ್ಮ ಹಿಂದೆ ಎಳ್ಕೊಳ್ತಾರೆ ಅಂತ.
ಆದ ಕಾರಣ ನಾನು ಕಣ್ಣೀರು ಸುರಿಸುತ್ತಾ 3 ವರುಷ ಹಗಲಿರುಳು ಎಡೆಬಿಡದೆ ಪ್ರತಿಯೊಬ್ಬನಿಗೆ ಬುದ್ಧಿ ಹೇಳಿದೆನೆಂದು ನೀವು ಜ್ಞಾಪಕ ಮಾಡಿಕೊಂಡು ಎಚ್ಚರವಾಗಿರಿ.
ಆದ ಕಾರಣ ಹ್ಮ್ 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 ಎಚ್ಚರವಾಗಿ ಸ್ಪಷ್ಟವಾದ ಉಪದೇಶ ಇಲ್ಲಿ ನೋಡ್ತಾರೆ. ಹಾಗಾದ್ರೆ ದೇವರನ್ನು ಸಂತೋಷದಿಂದ ನಾವು ಸೇವಿಸಬೇಕು. ಸಂತೋಷದಿಂದ ಮನೆ ಪ್ರಾರ್ಥನೆ, ವೈಯಕ್ತಿಕ ಪ್ರಾರ್ಥನೆಯ, ವೈಯಕ್ತಿಕ ಆರಾಧನೆಯ, ಕುಟುಂಬ ಆರಾಧನೆಯ, ಸಭಾ ಆರಾಧನೆ ಎಲ್ಲವನ್ನು ನಾವು ಪರಿಪೂರ್ಣವಾಗಿ ಸರಿಯಾದ ಸಮಯಕ್ಕೆ ಆಯಾ ಸಮಯಕ್ಕೆ ಮಾಡ್ತಾ ಹೋಗ್ಬೇಕು. ಒತ್ತಾಯಪೂರ್ವಕ ಯಾವುದನ್ನು ಮಾಡ್ಲಿಕ್ಕೆ ಹೋಗಬಾರ್ದು. ಸಂತೋಷದಿಂದ ದೇವರನ್ನು ಮೊದಲ ಕಾರ್ಯದಲ್ಲಿ ಸೇವಿಸಿರಿ ಎಂಬುದಾಗಿ ಹೇಳ್ತಾರೆ.